ವನಜಾ ಮಲ್ನಾಡ್ ಚಾನಲ್ಗೆ ಸ್ವಾಗತ. ಹೊಸ ವೀಡಿಯೋಸ್ಗಾಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ರೋಸಾ ಹೂಗಳು ತುಂಬಾ ತೊಗೊಂಡು ಬರ್ತೀವಿ ಅಲ್ವಾ? ತೊಗೊಂಡು ಬಂದಾಗ ಇದನ್ನು ಹೇಗೆ ಶೇಖರಣೆ ಮಾಡೋದು, ತುಂಬ ದಿನ ಇಟ್ಕೋಬೇಕು ಅಂದರೆ ಒಂದು 15 ದಿನ ನಾವು ಇಟ್ಕೊಳ್ಬೇಕು ಅನ್ನೋಂಗಿದ್ರೆ ಹೇಗೆ ಇದನ್ನು ಫ್ರೀಜರ್ ಮಾಡೋದು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇದನ್ನು ಫುಲ್ಲು ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡ್ಕೊಳ್ಳಿ. ಹಾಗೆಯೇ ಇದನ್ನು ಹೇಗೆ ಸ್ಟೋರ್ ಮಾಡೋದು ಅನ್ನೋದನ್ನು ಕೂಡ ನೋಡ್ಕೊಳ್ಳಿ. ತುಂಬಾ ಹೂವು ಸೀಸನಲ್ಲಿ ಕಡಿಮೆ ರೇಟ್ ಇರುತ್ತೆ, ಆ ಟೈಮಲ್ಲಿ ತಂದ್ಕೊಂಡು ಇಟ್ಕೊಂಡ್ರೆ ನಾವು ಈ ಹೂವನ್ನ ಈ ರೀತಿಯಾಗಿ ಯಾವುದ್ಯಾವುದು ಹಾಳಾಗಿದೆ ಆ ಹೂವನ್ನ ತೆಗೆದುಬಿಡಿ. ಈ ಥರ ಫ್ರೆಶ್ ಇರೋ ಹೂಗಳನ್ನು ಹೀಗೆ ತೆಗೆದು ಎಲ್ಲನೂ ಒಂದು ಕಡೆ ಇಟ್ಕೊಂಡು ನೀಟಾಗಿ ಈ ರೀತಿ ಕವರ್ ಬರುತ್ತೆ ಅಲ್ವಾ, ಪ್ಲಾಸ್ಟಿಕ್ ಕವರು, ಈ ಕವರಲ್ಲಿ ಚೆನ್ನಾಗಿ ಟೈಟಾಗಿ ಕಟ್ಬಿಟ್ಟು ಮತ್ತೆ ಇದ್ರ ಮೇಲೆ ಇನ್ನೊಂದು ಕವರ್ ಹಾಕಿ ಕಟ್ಬಿಟ್ಟು ನೀವು ಫ್ರಿಜ್ಜಲ್ಲಿ ಇಡಿ. ಅದು 15 ದಿನ ಆದರೂ ಕೂಡ ಹಾಳಾಗೋದೇ ಇಲ್ಲ ಹೂವು. ತುಂಬಾ ಈಗ ಹೇಗೆ ತಾಜವಾಗಿದೆಯೋ ಅದೇ ಥರ ತಾಜನತನನ ಅದು ಕಳ್ಕೊಳ್ಳೋದಿಲ್ಲ, ತುಂಬಾ ಫ್ರೆಶ್ ಆಗಿರುತ್ತೆ. ಹಾಗೆ ಕೂಡ ನಾವು ಮತ್ತೆ ಇದನ್ನು ಕಟ್ಟಿ ಅಥವಾ ಪೋಣಿಸಿ ದೇವ್ರಿಗೆ ಹಾಕೋಕ್ಕಾಗಲಿ ಮತ್ತು ಏನೇ ಫಂಕ್ಷನಿಗೆ ಹಾಕೋಕ್ಕಾಗಲಿ ಇದನ್ನು ಉಪಯೋಗಿಸ್ಬೋದು. ಅದನ್ನು ತೋರಿಸೋದಕ್ಕೋಸ್ಕರನೇ ಈ ವಿಡಿಯೋ ಮಾಡಿದ್ದೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡಿ ಕೂಡ ಹೇಗೆ ಇದನ್ನು ಸ್ಟೋರ್ ಮಾಡೋದು ಅನ್ನೋದನ್ನು ಕೂಡ ನಾನು ತೋರಿಸ್ತೀನಿ. ಇದರಲ್ಲಿ ಒಳ್ಳೊಳ್ಳೆ ಹೂಗಳನ್ನು ಆಯ್ದು ಈ ಥರ ಒಂದು ಪ್ಲಾಸ್ಟಿಕ್ ಕವರಲ್ಲಿ, ಅಂದರೆ ಎಲ್ಲೂ ಗಾಳಿ ಆಡಬಾರ್ದು, ಆ ಥರ ಕವರ್ ತೊಗೊಂಡು ಅದಕ್ಕೆ ಒಳ್ಳೊಳ್ಳೆ ಹೂಗಳನ್ನು ಆಯ್ದು ಈ ಥರ ಕಟ್ಟಿಟ್ಟರೆ, ಗಟ್ಟಿಯಾಗಿ ಕಟ್ಟಿಡಬೇಕು. ಇನ್ನು ವೇಸ್ಟ್ ಹೂಗಳಿರ್ತವೆ ನೋಡಿ ಇನ್ನೂ ಕೆಲವು, ಅವನ್ನ ದೇವರಿಗೆ ಹಾರ ಮಾಡಿ ಕೂಡ ಹಾಕ್ಬೋದು. ನಾನು ಒಳ್ಳೊಟ್ಟಿಯಾಗಿ ಪ್ಯಾಕ್ ಮಾಡಿದ ಮೇಲೆ ಫ್ರಿಜ್ಜಲ್ಲಿ ಇಡಬೇಕು. ಮತ್ತು ಎಲ್ಲೂ ಗಾಳಿ ಆಡ್ದಂಗೆ ಫ್ರಿಜ್ಜಲ್ಲಿ ಇಟ್ಟರೆ ಅವು ತುಂಬ ದಿನ ಇರ್ತವೆ.